ಜೈ ಹನುಮಾನ ಜ್ಞಾನ ಗುಣ ಸಾಗರ್, ಜೈ ಕಪೀಸತಿ ಹಲೋಕ ಉಜಾಗರ್, ರಾಮದೂತ ಅತಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತನಾಮ. ಜೈ ಶ್ರೀರಾಮ್. ಸ್ನೇಹಿತರೆ, ಕೆಲವು ತಿಂಗಳ ಹಿಂದೆ ಬಾಗೇಶ್ವರ ಧಾಮ ಹೆಸರಿನ ಜಾಗಕ್ಕೆ ಸಾಕಷ್ಟು ರಿಪೋರ್ಟರ್ಸ್ಗಳ ಆಗಮನ ಆಯಿತು. ಯಾಕಂದ್ರೆ ಜನರ ಹೇಳಿಕೆ ಇತ್ತು, ಅಲ್ಲಿ ಕುಳಿತಿರೋ ವೀರೇಂದ್ರ ಶಾಸ್ತ್ರೀಜಿಯವರು ಜನರ ಮನಸ್ಸಿನ ಮಾತನ್ನ ಮೊದಲೇ ತಿಳ್ಕೊತಿದ್ರು ಅಂತ. ಮತ್ತೆ ಅವರು ಜನರ ಎಲ್ಲಾ ಸಮಸ್ಯೆಗಳನ್ನು ಕೊನೆ ಮಾಡೋದಕ್ಕೆ ಯಾವಾಗಲೂ ಹನುಮಾನ್ ಚಾಲೀಸಾ ಓದೋದಕ್ಕೆ ಹೇಳ್ತಾ ಇದ್ರು. ಯಾರು ನಿತ್ಯ ಹನುಮಾನ್ ಚಾಲೀಸಾನ ಓದ್ತಾನೋ ಭಗವಂತ ಅವನ ಜೊತೆ ಇದ್ದಾನೆ, ಅವನಿಗೆ ಎಲ್ಲಾ ಸಿಗುತ್ತೆ. ಯಾರು ವಿದ್ಯಾರ್ಥಿಗಳಿದ್ದಾರೋ ಅವ್ರು ಏನಾದ್ರೂ ಸೂರ್ಯದೇವನಿಗೆ ಅರ್ಪಿಸಿ ಚಾಲೀಸ ಓದ್ತಾರೋ, ಬಾಲಕ ಅಥವಾ ಬಾಲಕಿ ಇಬ್ಬರ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಬಟ್ ಅಲ್ಲಿ ಒಂದು ರಿಪೋರ್ಟರ್ ಶಾಸ್ತ್ರೀಜಿಯವರ ಬಗ್ಗೆ ಏನು ತಪ್ಪನ್ನ ಕಂಡುಹಿಡಿಯೋದಕ್ಕೆ ಆಗ್ಲಿಲ್ಲ. ಆದ್ರೆ ಇದೆಲ್ಲ ಆದ್ಮೇಲೆ ಒಂದು ಪ್ರಶ್ನೆ ಸಾಕಷ್ಟು ಜನರ ಮನಸ್ಸಲ್ಲಿ ಬರೋದು ಸ್ಟಾರ್ಟ್ ಆಯ್ತು. ಏನು ನಿಜವಾಗ್ಲೂ ಹನುಮಾನ್ ಚಾಲೀಸಾ ಓದೋದ್ರಿಂದ ಈ ಜನರ ಪ್ರಾಬ್ಲಮ್ಸ್, ಕಷ್ಟಗಳು ನಿಜವಾಗ್ಲೂ ಮುಗ್ದೋಗುತ್ತಾ? ಏನು ನಿಜವಾಗ್ಲೂ ಹನುಮಾನ್ ಚಾಲೀಸಾ ಓದೋದ್ರಿಂದ ಜನ ನಿಜವಾಗ್ಲೂ ಪವರ್ಫುಲ್ ಆಗೋಗ್ತಾರ? ಕೊನೆಗೂ ಈ ಮಂತ್ರಗಳು, ಚೌಪಾಯಿಗಳು ನಮ್ಮ ಲೈಫ್ನ ಹೇಗೆ ಚಮತ್ಕಾರಿ ರೂಪದಿಂದ ಚೇಂಜ್ ಮಾಡುತ್ತೆ? ಇದೆಲ್ಲ ಮಾತುಗಳ ಯಾವುದೇ ಸೈಂಟಿಫಿಕ್ ಆಧಾರಗಳು ಇದೆಯಾ ಅಥವಾ ಇಲ್ವಾ? ಅಥವಾ ಹಾಗೆ ಇದು ಜನರಿಗೆ ಮೂರ್ಖ ಮಾಡೋದಕ್ಕೆ ಹೇಳ್ತಾರಾ ಅಥವಾ ಹೇಗೆ? ಅದಕ್ಕೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಇದೆಲ್ಲ ಪ್ರಶ್ನೆಗಳಿಗೆ ಸೈಂಟಿಫಿಕ್ ಪ್ರೂಫ್ ಇಂದ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ಈ ವಿಡಿಯೋನ ಕೊನೆ ತನಕ ನೋಡಿ. ಈಗ ಎಲ್ಲದಕ್ಕಿಂತ ಮೊದಲು ಹನುಮಾನ್ ಚಾಲೀಸನ ಆರಿಜಿನ್, ಮೂಲದ ಬಗ್ಗೆ ಮಾತಾಡಿದ್ರೆ ಈ ರೀತಿ ಹೇಳ್ತಾರೆ. ಮಹರ್ಷಿ ವಾಲ್ಮೀಕಿ ಅವರು ರಾಮಾಯಣನ ಬರೆದಿರೋರು, ಅವರು ಪ್ರಭು ಶ್ರೀರಾಮನ ತುಂಬಾ ದೊಡ್ಡ ಭಕ್ತರಾಗಿದ್ರು ಅಂತ. ಮತ್ತೆ ಅವರೇನೆ ಹನುಮಾನ್ ಚಾಲೀಸಾನ ಬರ್ದಿದ್ದವರು. ಆದ್ರೆ ಸಮಯದ ಜೊತೆನೆ ಆ ಹನುಮಾನ್ ಚಾಲೀಸಾ ಎಲ್ಲೋ ಕಳೆದು ಹೋಯ್ತು. ಆದ್ರೆ ಇವತ್ತಿಂದ ಕೆಲವು ನಾನೂರು ವರ್ಷಗಳ ಹಿಂದೆ ಯಾವಾಗ ಮೊಘಲ್ ಶಾಸಕ್ ಅಕ್ಬರ್ ಭಾರತದಲ್ಲಿ ಲೂಟಿ ಮಾಡ್ತಿದ್ನೋ ಆಗ ತುಳಸಿ ದಾಸ್ ಅವರು, ಅವ್ರನ್ನ ಜನ ಮಹರ್ಷಿ ವಾಲ್ಮೀಕಿಯ ಬೇರೆ ಅವತಾರ ಅಂತ ಒಪ್ತಿದ್ರು. ಅವರು ಆಕ್ಚುಲಿ ಶ್ರೀರಾಮನ ಪರಮ ಭಕ್ತರಾಗಿದ್ರು. ಮತ್ತೆ ಅವರನ್ನ ಸಾಕ್ಷಾತ್ ಶ್ರೀರಾಮನು ಕೂಡ ದರ್ಶನ ಕೊಟ್ಟಿದ್ರು. ಮತ್ತೆ ಅದನ್ನ ಪ್ರೇರಣೆಯಾಗಿ ತಗೊಂಡು ತುಳಸಿ ದಾಸ್ ಅವರು ರಾಮಚರಿತ ಮಾನಸದ ರಚನೆ ಮಾಡಿದ್ರು. ಮತ್ತೆ ಈ ರಚನೆ ಎಷ್ಟು ಅದ್ಭುತವಾಗಿತ್ತು ಅಂದ್ರೆ ನಾಲ್ಕು ಕಡೆ ಎಲ್ಲಾ ಜನ ಇದರ ಬಗ್ಗೆನೆ ಮಾತಾಡ್ತಾ ಇದ್ರು, ಚರ್ಚೆ ಮಾಡ್ತಾ ಇದ್ರು. ಮತ್ತೆ ಅದಕ್ಕೆ ಇದರ ಬಗ್ಗೆ ಅಕ್ಬರ್ಗೂ ಗೊತ್ತಾಯ್ತು. ಮತ್ತೆ ಆಗಲೇ ಅಕ್ಬರ್ ತುಳಸಿ ದಾಸರನ್ನು ತಕ್ಷಣ ಅವರ ಅರಮನೆಗೆ ಕರೆದ. ಮತ್ತೆ ಅವರಿಗೆ ಹೇಳ್ದ, ಅವರು ಅಕ್ಬರ್ನ ಬಗ್ಗೆ ಒಂದು ಈ ರೀತಿ ಗ್ರಂಥ ಬರೆಯೋದಕ್ಕೆ, ಅದು ಅಕ್ಬರ್ನ ಮಹಾನತೆಯನ್ನ ವರ್ಷಗಳ ತನಕ ಜೀವಂತವಾಗಿ ಇಡೋದಕ್ಕೆ. ಆದ್ರೆ ಈ ಮಾತಿನ ಮೇಲೆ ತುಳಸಿದಾಸರು ಖಡಾಖಂಡಿತವಾಗಿ ನಿರಾಕರಿಸಿದ್ರು. ಅದಕ್ಕೆ ಅಕ್ಬರ್ ಕೋಪದಲ್ಲಿ ತುಳಸಿದಾಸರನ್ನು ಕಾರಾಗೃಹದಲ್ಲಿ ಬಂದಿ ಮಾಡ್ದ. ಮತ್ತೆ ಆ ಸಮಯದಲ್ಲಿ ತುಳಸಿದಾಸರು ಪೂರ್ತಿ ಹಾಳಾಗಿರೋ ಹನುಮಾನ್ ಚಾಲೀಸನ ಮತ್ತೆ ಬರೆದ್ರು. ಮತ್ತೆ ಅದನ್ನ ಸತತವಾಗಿ ಓದಿದ್ರು. ಮತ್ತೆ ಈ ರೀತಿ ಅವರು ನಲವತ್ತು ದಿನಗಳವರೆಗೂ ಮಾಡಿದ್ರು. ಮತ್ತೆ ಅದಾದ್ಮೇಲೆ ಈ ರೀತಿ ಹೇಳ್ತಾರೆ, ಫತೇಪುರ್ ಸಿಕ್ರಿಯ ಅಕ್ಕಪಕ್ಕದ ಇಲಾಖೆಯಲ್ಲಿ ಸಾಕಷ್ಟು ಕೋತಿಗಳು ಒಟ್ಟಿಗೆ ಸೇರೋದು ಶುರು ಆಗೋಯ್ತು. ಮತ್ತೆ ಅವರು ಅಕ್ಬರ್ನ ನಗರದಲ್ಲಿ ಹಾಹಾಕಾರನ ರಚಿಸಿದ್ರು. ಮತ್ತೆ ಶುರುವಿನ ಸಮಯದಲ್ಲಿ ಅಕ್ಬರ್ನ ಸೈನ್ಯ ಕೋತಿಗಳಿಂದ ಮುಕ್ತಿ ಪಡೆಯೋದಕ್ಕೆ ತುಂಬಾ ಪ್ರಯತ್ನ ಪಟ್ರು. ಆದ್ರೆ ಅವರು ಅಸಫಲರಾದ್ರು. ಮತ್ತೆ ಸ್ವಲ್ಪ ದಿನದ ನಂತರ ಅಕ್ಬರ್ಗೆ ಅವರ ಮಂತ್ರಿಗಳು ಹೇಳಿದ ಮೇಲೆ ಆಗ ತುಳಸಿ ದಾಸರನ್ನು ಬಿಡುಗಡೆ ಮಾಡಿದ್ರು. ಮತ್ತೆ ಇಡೀ ಘಟನೆಯಿಂದ ಅಕ್ಬರ್ ಎಷ್ಟು ಹೆದರಿದ ಅಂದ್ರೆ ಅವನು ತನ್ನ ಕೋಟೆನೆ ಬಿಟ್ಟು ಬೇರೆ ಜಾಗ ಇರೋದಕ್ಕೆ ಹೊರಟೋದ. ಮತ್ತೆ ಈ ರೀತಿ ನಂಬ್ತಾರೆ, ಆಗ ಜನರು ಸ್ವಯಂ ಅವರ ಕಣ್ಣಿಂದ ಹನುಮಾನ್ ಚಾಲೀಸಾದ ನಿಜವಾದ ಪವರ್ ನ ನೋಡಿದ್ರು ಅಂತ. ಅದಕ್ಕೆ ಆಗ್ಲಿಂದ ಇವತ್ತಿನವರೆಗೂ ಜನರ ಈ ಹೇಳಿಕೆ ಇದೆ, ಹನುಮಾನ್ ಚಾಲೀಸಾ ಕೇವಲ ಓದೋದ್ರಿಂದಾನೇ ಅವರಿಗೆ ಎಲ್ಲಾ ಕೆಲಸದಲ್ಲಿ ಸಫಲತೆ ಸಿಗೋದಕ್ಕೆ ಸ್ಟಾರ್ಟ್ ಆಗೋಗುತ್ತೆ. ಅವರ ಹೆಲ್ತ್ ಏನಾದ್ರೂ ಸರಿ ಇಲ್ಲ ಅಂದ್ರೆ ಆಗ ಅದನ್ನು ಸರಿ ಆಗೋಗುತ್ತೆ. ಅಂದ್ರೆ ಕೇವಲ ಹನುಮಾನ್ ಚಾಲೀಸಾ ಓದೋದ್ರಿಂದಾನೇ ಜನರಿಗೆ ಒಳ್ಳೆ ಪಾಸಿಟಿವ್ ಇಂಪ್ರೂವ್ಮೆಂಟ್ಸ್ ನೋಡೋದಕ್ಕೆ ಸಿಗುತ್ತೆ.
ಆದ್ರೆ ಈಗ ಪ್ರಶ್ನೆ ಇದು ಹುಟ್ಟುತ್ತೆ, ಏನು ಹನುಮಾನ್ ಚಾಲೀಸಾ ತನ್ನ ಒಳಗೆ ಎಷ್ಟೊಂದು ಶಕ್ತಿನ ಇಡುತ್ತಾ, ಅದು ಯಾರ್ದಾದ್ರೂ ಲೈಫ್ನ ಬದಲಿಸೋಷ್ಟು? ಏನಾದ್ರೂ ಇದು ಆಗುತ್ತೆ ಅಂದ್ರೆ ಇದು ಕೆಲಸ ಹೇಗೆ ಮಾಡುತ್ತೆ, ಮತ್ತೆ ಇದರ ಹಿಂದೆ ಯಾವ ಮ್ಯಾಜಿಕಲ್ ಸೈನ್ಸ್ ಅಡಗಿದೆ ಅಂತಾರೆ. ಏನಾದ್ರೂ ನಾವು ಹನುಮಾನ್ ಚಾಲೀಸಾನ ತುಂಬಾ ಸೂಕ್ಷ್ಮವಾಗಿ ನೋಡಿದ್ರೆ ಆಗ ಇದರಲ್ಲಿ ನಮಗೆ ನಲವತ್ತು ಚೋಪಾಯಿ ಮತ್ತೆ ನಲವತ್ತು ಚಂದ ನೋಡೋದಕ್ಕೆ ಸಿಗತ್ತೆ. ಅದರ ಉಚ್ಚಾರಣೆ ಮಾಡೋದ್ರಿಂದ ಆಕ್ಚುಯಲ್ ಆಗಿ ಬೇರೆ ಬೇರೆ ರೀತಿಯ ಸೌಂಡ್ ಫ್ರೀಕ್ವೆನ್ಸೀಸ್ ಪ್ರೊಡ್ಯೂಸ್ ಆಗುತ್ತೆ. ಅದಕ್ಕೆ ಈ ಸೌಂಡ್ ಫ್ರೀಕ್ವೆನ್ಸೀಸ್ ನ ಸೂಕ್ಷ್ಮವಾಗಿ ಗಮನಿಸೋದಕ್ಕೆ ಎರಡ್ ಸಾವಿರದ ಹದಿನಾರರಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ನ ಮಾಡಿದ್ರು. ಅಲ್ಲಿ ರಿಸರ್ಚರ್ಸ್ಗಳು ಟೋಟಲ್ ನೂರ ಹನ್ನೆರಡು ಸ್ಟೂಡೆಂಟ್ಸ್ ಗಳಿಗೆ ಮ್ಯೂಸಿಕ್ ನ ಕ್ಯಾಟಗರಿಯ ಪ್ರಕಾರ ನಾಲ್ಕು ಗುಂಪುಗಳಲ್ಲಿ ಡಿವೈಡ್ ಮಾಡಿದ್ರು. ಮತ್ತೆ ಅವರಿಗೆ ಹದಿನೈದು ನಿಮಿಷದ ತನಕ ಅವರೇ ಸೆಲೆಕ್ಟ್ ಮಾಡಿರೋ ಮ್ಯೂಸಿಕ್ ನ ಕೇಳೋದಕ್ಕೆ ಹೇಳಿದ್ರು. ಮತ್ತೆ ಅಲ್ಲೇ ಗ್ರೂಪ್ ಎ ನ ಮಕ್ಕಳಿಗೆ ಜಾಯ್ಫುಲ್ ಮ್ಯೂಸಿಕ್ ನ ಕೇಳೋದಕ್ಕೆ ಕೊಟ್ರು. ಮತ್ತೆ ಅಲ್ಲಿ ಗ್ರೂಪ್ ಬಿ ನ ಮಕ್ಕಳಿಗೆ ಇಂಟೆನ್ಸ್ ಮ್ಯೂಸಿಕ್ ನ ಕೇಳೋದಕ್ಕೆ ಕೊಟ್ರು. ಮತ್ತೆ ಇಲ್ಲಿ ಗ್ರೂಪ್ ಸಿ ನ ಮಕ್ಕಳಿಗೆ ಸ್ಯಾಡ್ ಮ್ಯೂಸಿಕ್ ನ ಕೇಳೋದಕ್ಕೆ ಕೊಟ್ರು. ಮತ್ತೆ ಗ್ರೂಪ್ ಡಿ ನ ಮಕ್ಕಳಿಗೆ ಪೀಸ್ಫುಲ್ ಮ್ಯೂಸಿಕ್ ಕೇಳೋದಕ್ಕೆ ಕೊಟ್ರು. ಮತ್ತೆ ಈ ಪೂರ್ತಿ ಎಕ್ಸ್ಪೆರಿಮೆಂಟ್ ಅಲ್ಲಿ ರಿಸರ್ಚರ್ಸ್ ಮಕ್ಕಳ ಬಾಡಿನ ಡೀಪ್ಲಿ ಮಾನಿಟರ್ ಮಾಡ್ತಾ ಇದ್ರು, ಟ್ರ್ಯಾಕ್ ಮಾಡ್ತಿದ್ರು. ಮತ್ತೆ ಅವರಿಗೆ ಎಕ್ಸ್ಪೆರಿಮೆಂಟ್ ನ ಕೊನೆಯಲ್ಲಿ ಇದು ಗೊತ್ತಾಯ್ತು, ಯಾರು ಇಂಟೆನ್ಸ್ ಅಥವಾ ಸ್ಯಾಡ್ ಮ್ಯೂಸಿಕ್ ಕೇಳ್ತಾ ಇದ್ರು ಅವರ ಒಳಗೆ ಆಂಗ್ಸೈಟಿ ಮತ್ತೆ ಡಿಪ್ರೆಷನ್ ತುಂಬಾ ಹೆಚ್ಚು ಪ್ರಮಾಣದಲ್ಲಿ ಜಾಸ್ತಿ ಆಗಿತ್ತು. ಆದ್ರೆ ಯಾವ ಮಕ್ಕಳು ಜಾಯ್ಫುಲ್ ಅಥವಾ ಪೀಸ್ಫುಲ್ ಮ್ಯೂಸಿಕ್ ಕೇಳ್ತಾ ಇದ್ರು ಅವರ ಒಳಗೆ ಈ ಆಂಗ್ಸೈಟಿ ಅಥವಾ ಡಿಪ್ರೆಷನ್ ರೀತಿ ಯಾವುದನ್ನು ನೋಡೋದಕ್ಕೆ ಸಿಗ್ಲಿಲ್ಲ. ಬದಲಿಗೆ ಇವರ ಒಳಗೆ ಒಂದು ರೀತಿ ಪಾಸಿಟಿವ್ ಆಟಿಟ್ಯೂಡ್ ನೋಡೋದಕ್ಕೆ ಸಿಕ್ತು. ಆದ್ರೆ ಇದೆಲ್ಲ ಹೇಗಾಯ್ತು? ಅದರ ಮೇಲೆ ಸೈನ್ಸ್ ನಮಗೆ ಇದನ್ನ ಹೇಳುತ್ತೆ, ನಮ್ಮ ಬಾಡಿ ಬೇರೆ ಬೇರೆ ಸೌಂಡ್ ಫ್ರೀಕ್ವೆನ್ಸೀಸ್ ಮೇಲೆ ಬೇರೆ ಬೇರೆ ರೀತಿ ರಿಯಾಕ್ಟ್ ಮಾಡುತ್ತೆ. ಮತ್ತೆ ಈ ರೀತಿ ಇದಕ್ಕೆ ಆಗುತ್ತೆ ಯಾಕಂದ್ರೆ ಸೌಂಡ್ ವೇವ್ಸ್ ಸುಲಭವಾಗಿ ಫಿಸಿಕಲ್ ವೈಬ್ರೇಷನ್ಸ್ ಪ್ರೊಡ್ಯೂಸ್ ಮಾಡಬಹುದು. ಅದು ನಮ್ಮ ಸೆಲ್ಸ್, ಟಿಶ್ಯೂಸ್ ಅಂಡ್ ಆರ್ಗನ್ಸ್ ಮೇಲೆ ಎಫೆಕ್ಟ್ ಮಾಡುತ್ತೆ. ಇದರಿಂದಾನೇ ನಮ್ಮ ಮೆಂಟಲ್ ಎಮೋಷನಲ್ ಸ್ಟೇಟ್ ಅಲ್ಲಿ ಬೇರೆ ಬೇರೆ ರೀತಿ ಬದಲಾವಣೆಗಳು ಬರುತ್ತೆ. ಇದೇ ಕಾರಣ ಇದೆ, ಯಾವಾಗ ನಾವು ಲೋ ಎನರ್ಜಿ ಮ್ಯೂಸಿಕ್ ನ ನಾವು ಕೇಳ್ತೀವೋ ಆಗ ನಮಗೆ ರಿಲ್ಯಾಕ್ಸೇಷನ್ ಫೀಲ್ ಆಗುತ್ತೆ. ಮತ್ತೆ ಯಾವಾಗ ನಾವು ಹೈ ಫ್ರೀಕ್ವೆನ್ಸಿ ಮ್ಯೂಸಿಕ್ ನ ಕೇಳ್ತೀವೋ ಆಗ ನಾವು ಆಕ್ಟಿವ್ ಫೀಲ್ ಮಾಡ್ತೀವಿ. ಮತ್ತೆ ಸ್ನೇಹಿತರೆ, ಇದೇ ಸೈನ್ಸ್ ಹನುಮಾನ್ ಚಾಲೀಸಾನಲ್ಲಿ ಅಪ್ಲೈ ಆಗಿದೆ. ಅದರ ಒಳಗಿರೋ ಸೌಂಡ್ ಫ್ರೀಕ್ವೆನ್ಸಿ ಎಷ್ಟು ಸ್ಟ್ರಾಂಗ್ ಅಂಡ್ ಪವರ್ಫುಲ್ ಇದೆ ಅಂದ್ರೆ ಅದು ಯಾವುದೇ ಮನುಷ್ಯನೊಳಗೆ ಕೆಲವೇ ಸೆಕೆಂಡ್ಗಳಲ್ಲಿ ಪಾಸಿಟಿವಿಟಿಯ ಸಂಚಾರ ಮಾಡುವ ಶಕ್ತಿ ಇಡುತ್ತೆ.
जय हनुमान ज्ञान गुण सागर, जय कपीस तिहु लोक उजागर। रामदूत अतुलित बल धामा, अंजनी पुत्र पवन सुत नामा।
ಮನುಷ್ಯನೊಳಗೆ ಕೆಲವೇ ಸೆಕೆಂಡ್ಗಳಲ್ಲಿ ಪಾಸಿಟಿವಿಟಿಯ ಸಂಚಾರ ಮಾಡುವ ಶಕ್ತಿ ಇಡುತ್ತೆ. ಅದರ ಸರಿಯಾದ ಪ್ರಮಾಣ ನಮಗೆ ರಾಜಸ್ಥಾನದ ದೋಸ್ರಾ ಜಿಲ್ಲೆಯ ಮೆಹಂದಿಪುರ್ ಬಾಲಾಜಿ ಟೆಂಪಲ್ ಅಲ್ಲಿ ಪ್ರತಿದಿನ ನೋಡೋದಕ್ಕೆ ಸಿಗುತ್ತೆ. ಯಾಕಂದ್ರೆ ನಮಗೆ ಬಾಕಿ ದೇವಸ್ಥಾನಗಳಲ್ಲಿ ಗಂಟೆಗಳ ಮತ್ತೆ ಭಜನೆಗಳ ಶಬ್ದ ಕೇಳೋದಕ್ಕೆ ಸಿಗುತ್ತೆ. ಆದ್ರೆ ನಮಗೆ ಈ ದೇವಸ್ಥಾನದಲ್ಲಿ ಕೇವಲ ಈ ರೀತಿ ಜನರ ಕೂಗು ಕಿರಿಚಾಟ ಕೇಳೋದಕ್ಕೆ ಸಿಗುತ್ತೆ. ಅವರ ಒಳಗೆ ಭೂತ, ಪ್ರೇತ, ಆತ್ಮ ಅಥವಾ ಈ ರೀತಿ ಹೇಳೋಣ ನೆಗೆಟಿವ್ ಎನರ್ಜಿಯ ಪ್ರವೇಶ ಆಗಿರುತ್ತೋ. ಯಾವ ರೀತಿ ಈ ವಿಡಿಯೋನಲ್ಲಿ ನೀವೇ ಖುದ್ದಾಗಿ ನೋಡ್ತಿದ್ರು ಹೇಗೆ ಒಬ್ಬಳು ಹುಡುಗಿಯ ಮೇಲೆ ಒಂದು ನೆಗೆಟಿವ್ ಎನರ್ಜಿ ಹಾವಿ ಆಗಿದೆ ಅಂತ. ಅದನ್ನ ಹನುಮಾನ್ ಚಾಲೀಸಾನ ಸಹಾಯದಿಂದ ಸರಿ ಮಾಡ್ತಿದ್ದಾರೆ. ನೀವು ಇದರ ಹಿಂದಿನ ಸೈನ್ಸ್ ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಬ್ರಹ್ಮವರ್ಚಸ್ ರಿಸರ್ಚ್ ಸೆಂಟರ್ ಅದು ಸದಾ ಸೈನ್ಸ್ ಮತ್ತೆ ಸ್ಪಿರಿಚುಯಾಲಿಟಿ ಆಧ್ಯಾತ್ಮಿಕ ರಿಸರ್ಚಸ್ ಗಳಿಗೆ ಹೆಸರು ಮಾಡಿದೆ. ಅವರು ಮಂತ್ರ ಉಪಚರಣೆ ಮಾಡೋ ಜನರಿಗೆ ಡೀಪ್ಲಿ ಅನಲೈಸ್ ಮಾಡೋದು ಶುರು ಮಾಡಿದ್ರು. ಅಲ್ಲಿ ಅವರಿಗೆ ಇದು ಗೊತ್ತಾಯ್ತು, ಯಾವಾಗ ನಾವು ಮಂತ್ರ ಉಪಚರಣೆ ಮಾಡ್ತೀವೋ ಆಗ ನಮ್ಮ ಬಾಡಿ ಈ ಪವಿತ್ರ ಮಂತ್ರ ಉಪಚರಣೆಯಿಂದ ಸೌಂಡ್ ಬೇಸ್ ಎನರ್ಜಿ ಪ್ರೊಡ್ಯೂಸ್ ಮಾಡುತ್ತೆ, ನಮ್ಮ ಬಾಡಿಲಿ ಉತ್ಪಾದಿಸುತ್ತೆ. ಅದರಿಂದ ನಮ್ಮ ಬಾಡಿಲಿ ಫಿಸಿಕಲ್ ವೈಬ್ರೇಷನ್ಸ್ ಪ್ರೊಡ್ಯೂಸ್ ಆಗುತ್ತೆ ಮತ್ತೆ ಈ ವೈಬ್ರೇಷನ್ ನಮ್ಮ ಬಾಡಿ ಮುಖಾಂತರ ಎನರ್ಜಿ ವೇವ್ ನ ಜನರೇಟ್ ಮಾಡುತ್ತೆ. ಅದು ಎಷ್ಟು ಪವರ್ಫುಲ್ ಇರುತ್ತೆ ಅಂದ್ರೆ ಯಾವಾಗ ಅದು ನಮ್ಮ ಬಾಡಿ ನ್ಯೂರಾನ್ಸ್ ನ ಮೂಲಕ ಸಾಗುತ್ತೋ ಆಗ ಅದು ನಮ್ಮ ಬ್ರೈನ್ ನ ಆಕ್ಚುಲಿ ರಿವೈರ್ ಮಾಡೋದಕ್ಕೆ ಶುರು ಮಾಡುತ್ತೆ. ಒಂದು ರೀತಿ ರಿಫ್ರೆಶ್ ಅನ್ಕೊಳ್ಳಿ. ಈಗ ಇದರ ಮೇಲೆ ಮೇನಕಾ ದೇಸಿಕಾಚಾರ್ ಇವರು ಕ್ರೀಮಾ ಮಹಾಕಾರ್ಯ ಯೋಗ ಮಂದಿರದ ಫೌಂಡರ್ ಅಂಡ್ ಡೈರೆಕ್ಟರ್. ಮತ್ತೆ ಇವರು ಇದನ್ನ ಹೇಳ್ತಾರೆ, ಯಾವಾಗ್ಲಾದ್ರೂ ನಾವು ಒಂದು ಮಂತ್ರವನ್ನ ರಿದಮಿಕಲಿ ಲಯಬದ್ಧವಾಗಿ ಹೇಳಿ ಉಚ್ಚಾರಣೆ ಮಾಡ್ತೀವೋ ಆಗ ಇದರಿಂದ ನಮ್ಮ ಬಾಡಿಲಿ ನ್ಯೂರೋ ಲಿಂಗ್ವಿಸ್ಟಿಕ್ ಎಫೆಕ್ಟ್ ಕ್ರಿಯೇಟ್ ಆಗುತ್ತೆ. ಈಗ ಯಾರಿಗೆ ಇದು ಗೊತ್ತಿರೋದಿಲ್ವೋ ಈ ನ್ಯೂರೋ ಲಿಂಗ್ವಿಸ್ಟಿಕ್ ಎಫೆಕ್ಟ್ ಏನು ಅಂತ ಅವರಿಗೆ ನಾನು ಹೇಳ್ತಾ ಇದ್ದೀನಿ. ಯಾವಾಗ ನಾವು ವರ್ಡ್ಸ್ ಅಥವಾ ಲ್ಯಾಂಗ್ವೇಜ್ ಇಂದ ನಮ್ಮ ಬ್ರೈನ್ ನ ರಿವೈರ್ ಮಾಡಿ ಆ ಇಮೋಷನ್ ಮತ್ತೆ ಆಕ್ಷನ್ ನ ಚೇಂಜ್ ಮಾಡಿ ನಮ್ಮ ಒಳಗೆ ಅಡಗಿರೋ ಟ್ರೂ ಪೊಟೆನ್ಶಿಯಲ್ ನ ಹೊರಗೆ ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತೀವೋ ಆಗ ಅದನ್ನ ನ್ಯೂರೋ ಲಿಂಗ್ವಿಸ್ಟಿಕ್ ಎಫೆಕ್ಟ್ ಅಂತ ಕರೀತಾರೆ. ಮತ್ತೆ ಈ ನಮ್ಮ ಮಂತ್ರ ಉಚ್ಚಾರಣೆ ನಮ್ಮ ಒಳಗೆ ಅವತ್ತಿರೋ ಟ್ರೂ ಪೊಟೆನ್ಶಿಯಲ್ ನ ಹೊರಗೆ ತೆಗೆಯೋದಕ್ಕೆ ಸಹಾಯ ಮಾಡುತ್ತೆ. ಯಾವ ರೀತಿ ರಾಮಾಯಣದಲ್ಲಿ ಆಂಜನೇಯ ತಮ್ಮ ಶಕ್ತಿ ಮರೆತಿದ್ರು, ಆಗ ಜಾಂಬವಂತನ ಹೇಳಿಕೆ ಮೇಲೆ ಆಗ ಹೋಗಿ ಅವರ ಒಳಗೆ ಅಡಗಿರೋ ಅವರ ಅಗಾಧ ಶಕ್ತಿಯ ಪರ್ಮಿಷನ್ ಸಿಕ್ತು. ಸೇಮ್ ಅದೇ ರೀತಿ ಹನುಮಾನ್ ಚಾಲೀಸಾ ಓದೋದ್ರಿಂದ ನಾವು ನಮ್ಮ ಒಳಗೆ ಅಡಗಿರೋ ಟ್ರೂ ಪೊಟೆನ್ಶಿಯಲ್ ನ ಆಕ್ಚುಲಿ ಹೊರಗೆ ತೆಗೆಯೋಕೆ ಆಗತ್ತೆ. ಇದೇ ಕಾರಣ ಸ್ನೇಹಿತರೆ, ಯಾರು ಹನುಮಾನ್ ಚಾಲೀಸಾ ಉಚ್ಚಾರಣೆ ಮಾಡ್ತಿರ್ತಾರೋ ಅವರ ಬ್ರೈನ್ ನ ನ್ಯೂರಾನ್ಸ್ ಸದಾ ಪಾಸಿಟಿವ್ಲಿ ಕೆಲಸ ಮಾಡುತ್ತೆ ಮತ್ತೆ ಅವರು ಯಾವಾಗಲೂ ಹೆದರ್ದೇನೆ ಪ್ರತಿ ಸಂಕಟದಿಂದ ಹೊರಗೆ ಬರ್ತಾರೆ. ಮತ್ತೆ ಈಗ ಈ ರೀತಿ ಚಮತ್ಕಾರದ ಟ್ರಾನ್ಸ್ಫಾರ್ಮೇಶನ್ಗಳು ಕೇವಲ ಹನುಮಾನ್ ಚಾಲೀಸಾದ ಉಚ್ಚಾರಣೆಯಿಂದಾನೇ ಆಗುತ್ತೆ ಅಂತ ಇದನ್ನ ನೋಡಿ ಅರ್ಧ ಜನರು ಆಶ್ಚರ್ಯಮುಗ್ಧರಾದ್ರು. ಅದಕ್ಕೆ ಯು ಎಸ್ ನ ಕ್ಲಿಯರ್ಲ್ಯಾಂಡ್ ಯೂನಿವರ್ಸಿಟಿಯ ಒಬ್ಬ professor doctor T Temple Tutelar ಅವರು ಇದರ ಮೇಲೆ ಒಂದು ರಿಸರ್ಚ್ ಮಾಡಿದ್ರು. ಯಾಕಂದ್ರೆ ಅವರು ತಿಳಿಬೇಕಿತ್ತು ಕೊನೆಗೆ ಈ ರೀತಿ ಮಂತ್ರ ಉಚ್ಚಾರಣೆಯಿಂದ ಈ ರೀತಿ ಚಮತ್ಕಾರಗಳು ಆಗೋದು ಹೇಗೆ ಸಂಭವ ಅಂತ. ಮತ್ತೆ ಅವರಿಗೆ ಈ ರಿಸರ್ಚ್ ಇಂದ ಇದು ಗೊತ್ತಾಯ್ತು, ಯಾರಿಗೆ ಈ ಮಂತ್ರ ಉಚ್ಚಾರಣೆಯ ಅರ್ಥನೂ ಗೊತ್ತಿರ್ಲಿಲ್ವೋ ಬಟ್ ಆದ್ರೂ ಆ ಜನರು ಅದನ್ನು ಸರಿಯಾದ ಪಂಕ್ಚುಯೇಷನ್, ಪಾಸಸ್, ಪ್ರೊನೌನ್ಸಿಯೇಷನ್, ನೋಷನ್ ಮತ್ತೆ ಸರಿಯಾದ ರೀತಿಯಲ್ಲಿ ಅವರು ಅದನ್ನು ಉಚ್ಚಾರಣೆ ಮಾಡ್ತಿದ್ರು. ಆಗ ಇದರಿಂದ ಅವರ ಒಳಗೆ ತಕ್ಷಣನೇ ಒಂದು ಸಕಾರಾತ್ಮಕದ ಟ್ರಾನ್ಸ್ಫಾರ್ಮೇಶನ್ ಬದಲಾವಣೆ ಶುರು ಆಗ್ತಿತ್ತು. ಆದ್ರೆ ಯಾವ ಜನರು ಈ ಮಂತ್ರದ ಅರ್ಥ ತಿಳ್ಕೊಂಡು ಅದನ್ನ ಸರಿಯಾದ ಲಯದಲ್ಲಿ ಉಚ್ಚಾರಣೆ ಮಾಡೋದು ಶುರು ಮಾಡಿದ್ರು, ಆಗ ಅವರ ಬಾಡಿ ಮತ್ತೆ ಮೈಂಡ್ ಅಲ್ಲಿ ಇದೇ ಟ್ರಾನ್ಸ್ಫಾರ್ಮೇಶನ್ ಬದಲಾವಣೆ ಎರಡು ಪಟ್ಟು ವೇಗವಾಗಿ ಆಗ್ತಿತ್ತು. ಆದ್ರೆ ಸ್ನೇಹಿತರೆ, ಆಶ್ಚರ್ಯಪಡೋ ವಿಷಯ ಇಲ್ಲಿ ಏನಾಯ್ತಂದ್ರೆ, ಮಂತ್ರಗಳನ್ನ ಬಿಟ್ಟು ಜನರಿಗೆ ಬೇರೆ ಏನೋ ಉಚ್ಚಾರಣೆ ಮಾಡೋದಕ್ಕೆ ಹೇಳಿದ್ರು, ಮತ್ತೆ ಆಗ ಅವರ ಬಾಡಿ ಮತ್ತೆ ಮೈಂಡ್ ಅಲ್ಲಿ ಯಾವುದೇ ಚೇಂಜಸ್ ಬದಲಾವಣೆಗಳು ನೋಡೋದಕ್ಕೆ ಸಿಗ್ಲಿಲ್ಲ. ಆದ್ರೆ ಯಾವಾಗ ಯಾವಾಗ ಮಂತ್ರದ ಉಚ್ಚಾರಣೆಗಳನ್ನ ಮಾಡೋದಕ್ಕೆ ಹೇಳ್ತಿದ್ರು, ಆಗ ಜನರ ಬ್ರೈನ್ ಅಲ್ಲಿ ಸಾಕಷ್ಟು ತರಹದ ಕೆಮಿಕಲ್ಸ್ ಪ್ರೊಡ್ಯೂಸ್ ಉತ್ಪತ್ತಿಯಾಗಿ ಬ್ರೈನ್ ಅಲ್ಲಿ ಹರಡೋದು ಶುರು ಆಗ್ತಿತ್ತು. ಯಾವ ರೀತಿ ಅಂದ್ರೆ ನ್ಯೂರೋ ಲಿಂಗ್ವಿಸ್ಟಿಕ್ ಎಫೆಕ್ಟ್ ಮತ್ತೆ ಸೈಕೋ ಲಿಂಗ್ವಿಸ್ಟಿಕ್ ಎಫೆಕ್ಟ್ ರಿಸರ್ಚರ್ಸ್ ಗಳಿಗೆ ನಿಜವಾಗಿ ನೋಡೋದಕ್ಕೆ ಸಿಕ್ತು. ಇದರ ಕಾರಣದಿಂದ ಜನರ ಶಾರೀರಿಕ ಡಿಪ್ರೆಷನ್, ಆಂಗ್ಸೈಟಿ ತರ ಬೇರೆ ತೊಂದರೆಗಳು ಒಂದು ಚಮತ್ಕಾರಿ ರೂಪದಿಂದ ಸರಿ ಆಗ್ತಿತ್ತು. ಇದರಿಂದ ಜಗತ್ತಿಗೆ ಒಂದು ಸರಿಯಾದ ಪ್ರಮಾಣ ಕೂಡ ಸಿಕ್ತು, ಮಂತ್ರ ಉಚ್ಚಾರಣೆ ಕಾರಣ ನಿಜವಾಗ್ಲೂ ಸೈಂಟಿಫಿಕಲಿ ಕೆಲಸ ಮಾಡುತ್ತೆ ಅಂತ. ಮತ್ತೆ ಅಲ್ಲೇ ಯಾವಾಗೊಬ್ಬ ಸೈಂಟಿಸ್ಟ್ ನಮ್ಮ ಬ್ರೈನ್ ತುಂಬಾ ಸೂಕ್ಷ್ಮವಾಗಿ ಅಧ್ಯಯನ ಮಾಡ್ತಿದ್ರು, ಆಗ ಅವರಿಗೆ ನಮ್ಮ ಬ್ರೈನ್ ಅಲ್ಲಿ ಒಂದು ಲೈಟ್ ಕಾಣಿಸ್ತು. ಅದರಿಂದ ಒಂದು ಮತ್ತು ಬರಿಸುವ ಕೆಮಿಕಲ್ ರಿಲೀಸ್ ಆಗ್ತಾ ಇತ್ತು. ಆಗ ಸೈಂಟಿಸ್ಟ್ ಈ ಮತ್ತು ಬರಿಸುವ ಕೆಮಿಕಲ್ ನ ಹೆಸರನ್ನು ಇವರು ಸ್ಯಾನ್ಸ್ಕ್ರಿಟ್ ಇಂದ ಇನ್ಸ್ಪೈರ್ ಆಗಿ ಆನಂದ ಹೆಸರನ್ನು ಆನಂದ ಮೈಡ್ ಇಟ್ರು. ಯಾಕಂದ್ರೆ ಯಾಕಂದ್ರೆ ಈ ಕೆಮಿಕಲ್ ನ ಆಶ್ಚರ್ಯಪಡಿಸೋ ವಿಷಯ ಏನಂದ್ರೆ, ಯಾವಾಗ ಈ ಆನಂದ ಮೈಂಡ್ ನಮ್ಮ ಮೈಂಡ್ ಅಲ್ಲಿ ಪ್ರೊಡ್ಯೂಸ್ ಆಗ್ತಾ ಇತ್ತು, ಆಗ ನಮ್ಮ ಮೈಂಡ್ ಅಲ್ಲಿ ಪರಮಾನಂದದ ಅನುಭವ ಆಗ್ತಿತ್ತು. ಏನಾದ್ರೂ ಇದನ್ನ ನೆಗೆಟಿವ್ ರೀತಿಲಿ ಹೇಳಿದ್ರೆ ಇದರಿಂದ ನಿಮ್ಗೆ ಅಷ್ಟೇ ಫೀಲ್ ಅನುಭವ ಆಗುತ್ತೆ ಎಷ್ಟು ಮರುವಾನ ಸೇವನೆ ಮಾಡಿದ ಮೇಲೆ ಆಗುತ್ತು. ಆದ್ರೆ ಈ ಆನಂದ ಮೈಂಡ್ ನಮ್ಮ ಬ್ರೈನ್ ಅಲ್ಲಿ ಯಾವಾಗಲೂ ಪ್ರೊಡ್ಯೂಸ್ ಉತ್ಪತ್ತಿ ಆಗಲ್ಲ. ಇದು ಆಗಲೇ ಪ್ರೊಡ್ಯೂಸ್ ಆಗುತ್ತೆ ಯಾವಾಗ ನೀವು ಮಂತ್ರಗಳ ಉಚ್ಚಾರಣೆ ಮಾಡ್ತಿರೋ ಅಥವಾ ಡೀಪ್ ಮೆಡಿಟೇಷನ್ ಸ್ಟೇಟ್ ಅಲ್ಲಿ ಹೋಗ್ತಿರೋ. ಇದೇ ಕಾರಣ ಯಾವ ಸಾಧುಗಳು ಮಂತ್ರ ಜಪ ಮಾಡ್ತಾ ಸಾವಿರಾರು ವರ್ಷ ಮೆಡಿಟೇಷನ್ ಮಾಡ್ತಿದ್ರು, ಆಗ ಅವರು ಮೆಡಿಟೇಷನ್ ಅಲ್ಲಿ ಎಷ್ಟು ಮುಳುಗೋಗ್ತಿದ್ರು ಅಂದ್ರೆ ಅವರ ಕಣ್ಮುಂದೆ ಅಪ್ಸರಣೆ ಬಂದಿದ್ರು ಆಗಲೂ ಅವರಿಗೆ ಯಾವುದೇ ಪರಿಣಾಮ ಬೀಳ್ತಿರ್ಲಿಲ್ಲ. ಯಾಕಂದ್ರೆ ಯಾವಾಗ ಅವರು ನಿಜವಾಗಿ ಮಂತ್ರ ಜಪ ಮಾಡ್ತಾ ಮೆಡಿಟೇಷನ್ ಮಾಡ್ತಿದ್ರು, ಆಗ ಅವರ ಬ್ರೈನ್ ಅಲ್ಲಿ ಆನಂದ ಮೈಂಡ್ ಪ್ರೊಡ್ಯೂಸ್ ಆಗೋದು ಸ್ಟಾರ್ಟ್ ಆಗ್ತಿತ್ತು. ಅದರ ಕಾರಣದಿಂದ ಅವ್ರಿಗೆ ಎಷ್ಟು ಪ್ಲೆಷರ್ ಸಿಗ್ತಾ ಇತ್ತು ಅಂದ್ರೆ ಅವರಿಗೆ ಆಗ ಯಾವುದರ ಮೇಲೂ ಆಸಕ್ತಿ ಆಸೆ ಇರ್ತಿರ್ಲಿಲ್ಲ. ಅದಕ್ಕೆ ಅವರು ಏನು ತಿಂದೇನೆ ಕುಡಿದೇನೆ ತಮ್ಮ ಭಕ್ತಿಲಿ ಮಗ್ನರಾಗ್ತಿದ್ರು. ಮತ್ತೆ ಬೇರೆ ಕಡೆ ಮತ್ತು ಬರಿಸೋ ಪದಾರ್ಥಗಳನ್ನ ಸೇವನೆ ಮಾಡುವ ಜನರ ಐಕ್ಯೂ ಮೆಲ್ಲೆ ಮೆಲ್ಲಗೆ ಕಡಿಮೆ ಆಗಿ ಅವರು ಅಡಿಕ್ಷನ್ಗೆ ಒಳಗಾಗ್ತಿದ್ರು. ಇದರ ಡೆಡ್ ಆಪೋಸಿಟ್ ಆನಂದ ಮೈಂಡ್ ಯಾವಾಗ ಒಬ್ಬ ವ್ಯಕ್ತಿಯೊಳಗೆ ಪ್ರೊಡ್ಯೂಸ್ ಆಗುತ್ತೋ ಆಗ ವ್ಯಕ್ತಿ ಪಾರ್ನ್, ಸೆಕ್ಸ್, ಆಲ್ಕೋಹಾಲ್ ರೀತಿ ಎಲ್ಲಾ ತರಹದ ಅಡಿಕ್ಷನ್ ಬಿಟ್ಟು ಅದರಿಂದ ತಕ್ಷಣನೇ ಹೊರಗೆ ಬರ್ತಾನೆ. ಮತ್ತೆ ಅವನ ಐಕ್ಯೂ ಲೆವೆಲ್ ಕೂಡ ತಾನಾಗಿ ತಾನೇ ಹೆಚ್ಚುತ್ತೆ. ಅದಕ್ಕೆ ಹಳೆ ಕಾಲದಲ್ಲಿ ಸಾಧು ಋಷಿಗಳು ತಮ್ಮ ಭಕ್ತಿ ಭಜನೆಗಳಲ್ಲಿ ಅಷ್ಟು ಲೀನರಾಗಿದ್ರು. ಮತ್ತೆ ಇದರಿಂದ ಅವರು ಯಾವುದೇ ಮಾಯಾಜಾಲೆಯಲ್ಲಿ ಸಿಕ್ಕಾಕೊಳ್ತಿರ್ಲಿಲ್ಲ. ಮತ್ತೆ ಈಗ ರೀಸೆಂಟ್ಲಿ ಅಡಿಕ್ಷನ್ ಸಂಬಂಧಪಟ್ಟಕ್ಕೆ ರಿಸರ್ಚರ್ಸ್ ಗಳು ಆಗ್ತಿತ್ತು. ಆಗ ಅವರಿಗೆ ಈ ಆನಂದ ಮೈಂಡ್ ಬಗ್ಗೆ ಗೊತ್ತಾಯ್ತು. ನಿಜವಾಗ್ಲೂ ನಾವು ಆನಂದ ಮೈಂಡ್ ನ ಸಹಾಯದಿಂದ ನಾವು ಯಾವುದೇ ಕೆಟ್ಟ ಅಡಿಕ್ಷನ್ ಗಳನ್ನು ತುಂಬಾ ಸುಲಭವಾಗಿ ಬಿಡಬಹುದು ಅಂತ, ಮತ್ತೆ ನಮ್ಮ ಮೈಂಡ್ ನ ಹೈಲಿ ಇಂಟೆಲಿಜೆಂಟ್ ಮಾಡಬಹುದು ಅಂತ. ಆದ್ರೆ ಯು ಎಸ್ ನ ಗೌರ್ಮೆಂಟ್ ತಮ್ಮ ಜನರಿಗೆ ಮಂತ್ರ ಉಚ್ಚಾರಣೆ ಮಾಡೋದಕ್ಕೆ ಯಾವುದೇ ಸಲಹೆ ಕೊಡ್ತಿಲ್ಲ. ಯಾಕಂದ್ರೆ ಅವರಿಗೆ ಇದರಿಂದ ಯಾವುದೇ ಫೈನಾನ್ಷಿಯಲ್ ಲಾಭ ಆಗ್ತಿಲ್ಲ. ಅದಕ್ಕೆ ಯು ಎಸ್ ಗೌರ್ಮೆಂಟ್ ಅಲ್ಲಿನ ಜನರಿಗಾಗಿ ಆರ್ಟಿಫಿಷಿಯಲ್ ಆನಂದ ಮೈಂಡ್ ನ ಕ್ರಿಯೇಟ್ ಮಾಡೋದಕ್ಕೆ ತೊಡಗಿದ್ದಾರೆ. ಯಾಕಂದ್ರೆ ಅವರು ಈ ಆನಂದ ಮೈಂಡ್ ನ ಇಡೀ ಜಗತ್ತಲ್ಲಿ ಮಾರಿ ಕೋಟ್ಯಾಂತರ ರೂಪಾಯಿ ಸಂಪಾದಿಸೋಕೆ. ಆದ್ರೆ ಭಾರತದಲ್ಲಿ ನಮ್ಮ ಋಷಿ ಮುನಿಗಳು ಇದನ್ನ ನಮಗೆ ಮಂತ್ರ ಮತ್ತೆ ಚಾಲಿಸಾದ ರೂಪದಲ್ಲಿ ನಮಗೆ ಫ್ರೀ ಆಗಿ ಕೊಟ್ಟು ಹೋಗಿದ್ದಾರೆ. ಅದಕ್ಕೆ ಸ್ನೇಹಿತರೆ, ಯಾರು ಹನುಮಾನ್ ಚಾಲೀಸಾನ ಓದ್ತಾ ಮಂತ್ರ ಉಪಚಾರಣೆ ಮಾಡ್ತಾರೋ ಅವರು ತಮ್ಮೊಳಗೇನೆ ಈ ರೀತಿ ಖುಷಿ ಮತ್ತೆ ಅದ್ಭುತವಾದ ನೆಮ್ಮದಿಯನ್ನ ಅನುಭವ ಮಾಡ್ತಾರೆ. ಇದರ ವರ್ಣನೆನ ಶಬ್ದಗಳಲ್ಲಿ ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ಚಾಲೀಸಾ ಓದುವವರ ಮೈಂಡ್ ಎಷ್ಟು ಶಾಂತ ಮತ್ತೆ ಪವರ್ಫುಲ್ ಆಗೋಗುತ್ತೆ ಅಂದ್ರೆ ಅವರು ಎಂತದ್ದೇ ಕೆಟ್ಟ ಪರಿಸ್ಥಿತಿಯಲ್ಲೂ ಸಮಸ್ಯೆಗಳಿಗೆ ಸಮಾಧಾನ ತುಂಬಾ ಸುಲಭವಾಗಿ ತೆಗಿತಾರೆ. ಅದಕ್ಕೆ ನೀವುವೇ ಹನುಮಾನ್ ಚಾಲೀಸಾನ ಮತ್ತೆ ಮಂತ್ರಗಳ ಶಕ್ತಿನ ಅನುಭವ ಪಡಬೇಕು ಅನ್ನೋ ಕುತೂಹಲ ನಿಮ್ಮಲ್ಲಿ ಇದ್ರೆ ಆಗ ನೀವು ಕೇವಲ ಇಪ್ಪತ್ತೊಂದು ದಿನದವರೆಗೂ ಹನುಮಾನ್ ಚಾಲೀಸಾನ ಓದಿ ನೋಡಿ. ಮತ್ತೆ ಆಮೇಲೆ ನೀವೇ ಸ್ವಂತ ಅದರ ಅನುಭವ ನೋಡ್ತೀರಾ. ಇದನ್ನ ಓದೋಕೆ ಕೆಲವು ನಿಯಮಗಳಿವೆ. ಎಲ್ಲದಕ್ಕಿಂತ ಮುಂಚೆ ಹನುಮಾನ್ ಚಾಲೀಸಾ ಓದ್ಬೇಕಾದ್ರೆ ಮೊದಲು ಶ್ರೀರಾಮನ ಜೈಕಾರ ಹಾಕೋದು ಮುಖ್ಯ. ಹನುಮಾನ್ ಚಾಲೀಸಾದ ಪ್ರತಿಯೊಂದು ಶಬ್ದ ಜೋರಾಗಿ ಮತ್ತೆ ಸ್ಪಷ್ಟವಾಗಿ ಉಚ್ಚಾರಣೆ ಆಗ್ಬೇಕು. ಮಂಗಳವಾರ ಮತ್ತೆ ಶನಿವಾರ ತುಂಬಾ ಒಳ್ಳೆ ದಿನಗಳು ಹನುಮಾನ್ ಚಾಲೀಸಾ ಓದೋದಕ್ಕೆ. ಅದಕ್ಕೆ ಈ ದಿನಗಳನ್ನ ಮರಿಬೇಡಿ. ಮತ್ತೆ ಆದ್ರೆ ಹನುಮಾನ್ ಚಾಲೀಸಾನ ಸೂರ್ಯೋದಯದ ಮುಂಚೆನೆ ಓದಿ. ಒಂದು ಸಾರಿ ಹನುಮಾನ್ ಚಾಲೀಸಾ ಶುರು ಮಾಡಿದ ಮೇಲೆ ಇಪ್ಪತ್ತೊಂದು ದಿನದ ತನಕ ಕಂಟಿನ್ಯೂ ಮಾಡಿ. ಒಂದು ದಿನ ಮಿಸ್ ಆಗಬಾರ್ದು. ಮತ್ತೆ ಹನುಮಾನ್ ಚಾಲೀಸಾನ ಆತುರದಲ್ಲಿ ಓದ್ಬೇಡಿ. ನಿಮ್ಮ ತನು ಮನ ಧನ ಹನುಮಂತನ ಭಕ್ತಿಯಲ್ಲಿ ಹಾಕಿ. ಶ್ರೀರಾಮನ ಭಕ್ತನ ಅಪಾರ ಕೃಪೆ ನಿಮ್ಮೇಲೆ ಬೀಳುತ್ತೆ. ಮತ್ತೆ ಯಾರು ಇದನ್ನ ಮೊದಲಿಂದಾನೂ ಪಾಲನೆ ಮಾಡ್ತಿದ್ರು ಅವರು ಚಾಲಿಸಾದ ಅನುಭವನ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ. ನಾನು ಹೇಳ್ದಾಗೆ ಕೇವಲ ಇಪ್ಪತ್ತೊಂದು ದಿನ ಹನುಮಾನ್ ಚಾಲೀಸಾ ಒಂದು ಸಲ ಓದಿ ನೋಡಿ. ಮತ್ತೆ ಇಪ್ಪತ್ತೆರಡನೇ ದಿನಕ್ಕೆ ಒಂದು ತಪ್ಪದೆ ಕಮೆಂಟ್ ಮಾಡಿ ನಿಮಗೆ ನಿಮ್ಮ ಜೀವನದಲ್ಲಿ ಹೇಗೆ ಅನುಭವ ಆಯಿತು. ನೀವು ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.